ಇವತ್ತಿನ ಒಂದು ಅಧ್ಯಯನ ಸರಳೀಕರಣ. ಸರಳೀಕರಣ ಅಂದ್ರೆ ಒಂದು ಲೆಕ್ಕದೊಳಗೆ ಒಂದಕ್ಕಿಂತ ಹೆಚ್ಚು ಚಿಹ್ನೆಗಳನ್ನು ಕೊಟ್ಟಾಗ ಆ ಲೆಕ್ಕ ನಾವು ಹೆಂಗೆ ಬಿಡಿಸ್ಬೇಕು ಅಂದರೆ, ಒಂದೇ ಲೆಕ್ಕದೊಳಗೆ ಪ್ಲಸ್ ಬರ್ಬೋದು, ಮೈನಸ್ ಬರ್ಬೋದು, ಇಂಟು ಬರ್ಬೋದು ಅಥವಾ ಡಿವಿಷನ್ ಬರ್ಬೋದು. ಈ ಒಂದೇ ಲೆಕ್ಕದೊಳಗೆ ನಾವು ಕಳೆಯುವುದ, ಕೂಡಿಸುವುದ, ಗುಣಾಕಾರ, ಭಾಗಾಕಾರ ಎಲ್ಲ ಚಿಹ್ನೆಗಳು ಒಂದೇ ಸರಿ ಬಂದಾಗ ಆ ಲೆಕ್ಕಗಳನ್ನು ಹೆಂಗೆ ಬಿಡಿಸ್ತೀವಿ, ಆ ಸರಳೀಕರಣವನ್ನು ಹೆಂಗೆ ಬಿಡಿಸ್ತೀವಿ ನಾವು, ಅದು BODMAS ರೂಲ್ ಅಂತ ಕರಿತೀವಿ ನಾವು. ಒಂದೇ ಲೆಕ್ಕದೊಳಗೆ ಪ್ಲಸ್ಸ, ಮೈನಸ್ಸ, ಇಂಟು, ಡಿವಿಷನ್ ಇದ್ದಾಗ ಫಸ್ಟ್ ಏನು ಮಾಡ್ಕೋಬೇಕಪ್ಪ ಅಂತಂದ್ರೆ ಫಸ್ಟ್ ಡಿವಿಷನ್ ಮಾಡ್ಕೋಬೇಕು. ಇದು ರೂಲ್ ಇದು. ಫಸ್ಟ್ ಡಿವಿಷನ್ ಮಾಡ್ಕೋಬೇಕು, ಆಮೇಲೆ ನೆಕ್ಸ್ಟ್ ಮಲ್ಟಿಪ್ಲಿಕೇಶನ್ ಮಾಡ್ಕೋಬೇಕು, ಆಮೇಲೆ ಪ್ಲಸ್ ಮಾಡ್ಕೋಬೇಕು, ಆಮೇಲೆ ಮೈನಸ್ ಮಾಡ್ಕೋಬೇಕು. ಇದು ರೂಲ್ಸ್ ಮರೆಯಂಗಿಲ್ಲ. ಫಸ್ಟ್ ಭಾಗಿಸ್ಬೇಕು, ಗುಣಿಸ್ಬೇಕು, ಆಮೇಲೆ ಕೂಡಿಸ್ಬೇಕು, ಕೊನೆಗೆ ಕಳಿಬೇಕು. ಭಾಗಿಸುದ, ಗುಣಿಸುದ, ಕೂಡಿಸುದ, ಕಳೆಯುದ, ಇದು ಸರಳೀಕರಣದ ರೂಲ್ಸ್ ಇದು. ಇನ್ನೊಂದು ಇಲ್ಲಿ ನಾವು ಮೇನ್ ನೆನಪಿಟ್ಕೋಬೇಕಾದ್ರೆ ಸಜಾತಿ ಚಿಹ್ನೆಗಳು. ಸಜಾತಿ ಚಿಹ್ನೆ ಅಂದ್ರೆ ಒಂದೇ ಜಾತಿಯ ಚಿಹ್ನೆಗಳು. ಒಂದೇ ಜಾತಿ ಅಂದ್ರೆ ಏನ? ಪ್ಲಸ್ ಮತ್ತು ಪ್ಲಸ್, ಇವೆರಡು ಸಜಾತಿ. ಮೈನಸ್ ಮತ್ತು ಮೈನಸ್, ಇವೆರಡು ಸಜಾತಿ. ಇನ್ನು ವಿಜಾತಿಯ ಚಿಹ್ನೆಗಳು ಅಂದ್ರೆ ಬೇರೆ ಬೇರೆ ಜಾತಿ ಚಿಹ್ನೆಗಳು, ಅಂದ್ರೆ ಪ್ಲಸ್ ಮೈನಸ್ ಅಥವಾ ಮೈನಸ್ ಪ್ಲಸ್. ಈ ಸಜಾತಿ ಮತ್ತು ವಿಜಾತಿ ಚಿಹ್ನೆಗಳು ಲೆಕ್ಕ ಬಿಡಿಸುವಾಗ ಬಹಳ ಇಂಪಾರ್ಟೆಂಟ್ ಇದು. ಉದಾಹರಣೆ ನೋಡ್ರಿ, ಈಗ ಈಗ ನಮ್ಗೆ ಗೊತ್ತೈತಿ ಏನು ಮಾಡ್ಕೋಬೇಕಪ್ಪ ಅಂದ್ರೆ ಸಜಾತಿಯ ಚಿಹ್ನೆಗಳು ಬಂದಾಗ ನಾವು ಕೂಡಿಸ್ಕೋಬೇಕು. ಇದು ನೆನ್ಪಿಟ್ಕೊಂಡ್ಬಿಡ್ರಿ, ಸಜಾತಿಯ ಚಿಹ್ನೆಗಳು ಬಂತು ಅಂದ್ರೆ ಕೂಡಿಸ್ಬೇಕು. ಸಜಾತಿ ಅಂತಂದಾಗ ಅದು ಪ್ಲಸ್ ಪ್ಲಸ್ಸೇ ಇರಲಿ ಅಥವಾ ಮೈನಸ್ ಮೈನಸ್ಸೇ ಇರಲಿ. ನಾವೇನು ಅನ್ಕೋತೀವಿ ಈಗ ಮೈನಸ್ ಅಂದ್ರೆ ಕಳಿಬೇಕು. ಇಲ್ಲಿಲ್ಲ, ಮೈನಸ್ ಮತ್ತು ಮೈನಸ್ ಒಂದೇ ಲೆಕ್ಕದೊಳಗೆ ಮೈನಸ್ ಮೈನಸ್ ಬಂದ್ರೆ ಎರಡು ಸಜಾತಿ ಇವ, ಎರಡು ಸಜಾತಿ ಚಿಹ್ನೆಗಳು ಬಂದ್ರೆ ಅದು ಮೈನಸ್ ಮೈನಸ್ಸೇ ಇರಲಿ ಪ್ಲಸ್ ಪ್ಲಸ್ಸೇ ಇರಲಿ, ಸಜಾತಿಯ ಚಿಹ್ನೆಗಳು ಬಂದಾಗ ಕೂಡಿಸ್ಬೇಕು. ವಿಜಾತಿಯ ಚಿಹ್ನೆಗಳು ಅಂದ್ರೆ ಬೇರೆ ಬೇರೆ ಜಾತಿಯ ಚಿಹ್ನೆಗಳು ಬಂದಾಗ ಕಳಿಬೇಕು ನಾವು. ಈಗ ನೋಡ್ರಿ ಉದಾಹರಣೆ ಒಂದೇ, ಪ್ಲಸ್ ಐದು ಮತ್ತು ಪ್ಲಸ್ ಐದು, ಪ್ಲಸ್ ಐದು ಪ್ಲಸ್ ಐದು. ನೋಡ್ರಿ, ಪ್ಲಸ್ ಐದು ಪ್ಲಸ್ ಐದು, ಇಲ್ಲಿ ಪ್ಲಸ್ ಪ್ಲಸ್ ಐದು ಪ್ಲಸ್ ಐದು, ಎರಡು ನೋಡ್ರಿ ಪ್ಲಸ್ ಐತಿ, ಇದು ಪ್ಲಸ್ ಐತಿ, ಅಂದರೆ ಎರಡು ಸಜಾತಿಯ ಚಿಹ್ನೆಗಳಿವು. ಸಜಾತಿಯ ಚಿಹ್ನೆಗಳು ಬಂದಾಗ ನಾವು ಏನು ಮಾಡ್ತೀವಪ್ಪ ಅಂತಂದರೆ ಕೂಡಿಸ್ತೇವೆ ನಾವು, ಸಂಖ್ಯೆಗಳನ್ನು ಕೂಡಿಸ್ಕೋಬೇಕು. ಇಲ್ಲಿ ಅಂಕಿ ಕೂಡಿಸಿ ಐದು ಐದು ಹತ್ತು. ಇಲ್ಲಿ ಎಂಥ ಹತ್ತಿದ, ನಾವು ಹಿಂದ್ಗಡೆ ಏನೂ ಚಿಹ್ನೆ ಬರೆದಿಲ್ಲ ಅಂದ್ರೂ ಸಹಿತ ಇಲ್ಲಿ ಪ್ಲಸ್ ಯಾವಾಗಲೂ ಇರ್ತೈತಿ. ಒಂದು ಸಂಖ್ಯೆ ಹಿಂದೆ ಏನೂ ಚಿಹ್ನೆ ಇಲ್ಲ ಅಂದ್ರೆ ಅಲ್ಲಿ ಪ್ಲಸ್ ಇರ್ತೈತಿ. ಈಗ ಎರಡು ಚಿಹ್ನೆಗಳ ಎರಡು ಸಂಖ್ಯೆಗಳ ಹಿಂದೆ ಪ್ಲಸ್ ಐತಿ, ಅದಕ್ಕೆ ಏನು ಮಾಡಿರಿ ಪ್ಲಸ್ ಇಟ್ಬಿಟ್ರಿ. ಪ್ಲಸ್ ಇಟ್ಟರು ನಡಿತೈತಿ, ಪ್ಲಸ್ ಇಡದೆ ಇದ್ರೂ ನಡಿತೈತಿ. ನೆಕ್ಸ್ಟ್ ನೋಡ್ರಿ ಎರಡನೇದು ಮೈನಸ್ ಫೈವ್ ಮೈನಸ್ ಫೈವ್. ನಾವು ಅನ್ಕೋತ ಏನು ಮಾಡ್ತೀವಿ, ಮೈನಸ್ ಮೈನಸ್ ಬಂದರೆ ಕಳಿಯುದಾ ಅಂತ. ಇಲ್ಲಿಲ್ಲ, ಒಂದೇ ಲೆಕ್ಕದೊಳಗೆ ಎರಡೂ ಸಜಾತಿಯ ಚಿಹ್ನೆಗಳು ಬಂದರೆ ನಾವು ಏನು ಮಾಡ್ಕೋಬೇಕು, ಕೂಡಿಸ್ಕೋಬೇಕು. ಇದು ನೆನ್ಪಿಡ್ರಿ, ಸಜಾತಿಯ ಚಿಹ್ನೆಗಳು ಬಂದಾಗ ಕೂಡಿಸ್ಕೋಬೇಕು. ಸಜಾತಿಯ ಒಂದೇ ಜಾತಿಯ, ಅದು ಪ್ಲಸ್ ಪ್ಲಸ್ ಆಗಿರಲಿ, ಅದು ಮೈನಸ್ ಮೈನಸ್ ಆಗಿರಲಿ, ಇದು ಮೈನಸ್ ಮೈನಸ್, ಎರಡು ಸಜಾತಿ. ಎರಡು ಸಜಾತಿ ಅಂತ ಏನು ಮಾಡ್ಕೋಬೇಕು ನಾವು, ಅಂಕಿಗಳನ್ನು ಕೂಡಿಸ್ಕೋಬೇಕು. ಐದು ಐದು ಹತ್ತೈದು.
ಎರಡೂ ಚಿಹ್ನೆಗಳು ಏನಿದಾವು? ಮೈನಸ್ ಇದಾವು. ಅದಕ್ಕೇನು ಮಾಡಿರಿ? ಮೈನಸ್ ಇಟ್ಬಿಟ್ರಿ. ಚಿಹ್ನೆ ಮರೆಯಂಗಿಲ್ಲ, ಚಿಹ್ನೆ ಕಂಪಲ್ಸರಿ ಇಡಬೇಕಿಲ್ಲಿ. ಚಿಹ್ನೆ ಇರಲಿಲ್ಲ ಅಂದ್ರೆ ಈ ಲೆಕ್ಕ ತಪ್ಪಾಗ್ತೈತಿ. ಮ ನಾವು ಮೈನಸ್ ಐದು ಮೈನಸ್ ಐದು ಕೂಡಿಸಿ ನಾವು ಜಸ್ಟ್ ಹತ್ತು ಬರೆದ್ರೆ ಆ ಲೆಕ್ಕ ತಪ್ಪ, ಮೈನಸ್ ಹತ್ತು ಇಡಬೇಕು. ಮೂರನೇ ನೋಡ್ರಿ, ಈಗ ನಾವು ಹೇಳಿ ಈಗಾಗಲೇ ಸಜಾತಿಯ ಚಿಹ್ನೆಗಳು ಬಂದಾಗ ಕೂಡಿಸ್ಕೋಬೇಕು, ವಿಜಾತಿಯ ಚಿಹ್ನೆಗಳು ಬಂದಾಗ ಅವನು ಕಳಿಬೇಕು. ಮೂರನೇ ನೋಡ್ರಿ, ಪ್ಲಸ್ ಫೈವ್ ಮೈನಸ್ ಫೈವ್. ನೆನ್ಪಿಡ್ರಿ, ಒಂದು ಪ್ಲಸ್ ಐತಿ, ಒಂದು ಮೈನಸ್ ಐತಿ, ಎರಡೂ ಚಿಹ್ನೆಗಳು ವಿಜಾತಿಯ ಚಿಹ್ನೆಗಳು. ವಿಜಾತಿಯ ಚಿಹ್ನೆಗಳು ಬಂದಾಗ ನಾವೇನು ಮಾಡ್ತೀವಿ? ಅಂಕಿಗಳನ್ನು ಅಥವಾ ಸಂಖ್ಯೆಗಳನ್ನ ಕಳಿಬೇಕು. ವಿಜಾತಿ ಬಂದರೆ ಕಳಿಬೇಕು. ಈಗ ಐದರ ಐದು ಕಳೀರಿ ಎಷ್ಟು ಉಳಿತು? ಸೊನ್ನೆ. ಈ ಸೊನ್ನೆಗೆ ನಾವು ಹಿಂದೆ ಮೈನಸ್ ಆಗಲಿ ನಾವು ಪ್ಲಸ್ ಆಗಲಿ ಏನೂ ಇಡಬಾರ್ದು, ಅಲ್ಲಿ ಇಡಂಗಿಲ್ಲ. ನಾಲ್ಕನೇ ಲೆಕ್ಕ ನೋಡ್ರಿ, ಈಗ ಒಂದು ಪ್ಲಸ್ ಐತಿ, ಒಂದು ಮೈನಸ್ ಐತಿ, ಒಂದು ಪ್ಲಸ್ ಒಂದು ಮೈನಸ್ ಅಂದರೆ ವಿಜಾತಿಯ ಚಿಹ್ನೆಗಳಿವೆಲ್ಲ. ವಿಜಾತಿ ಇದ್ದಾಗ ಏನು ಮಾಡ್ತೀವಿ ನಾವು? ಕಳಿತೇವೆ. ನಾವೀಗ ನಾಲ್ಕರಾಗ ಎಷ್ಟು ಕಳಿಬೇಕಾಗಿತ್ತು? ನಾವು ಮೂರು ಕಳಿಬೇಕಾಗೈತಿ. ಎಷ್ಟು ಉಳಿತೈತಿ? ಒಂದು ಉಳಿತೈತಿ. ಇಲ್ಲಿ ನಾವು ಚಿಹ್ನೆ ಯಾವ್ದು ಇರಬೇಕು ಅನ್ನೋದು ನಾವು ಗೊತ್ತಿರ್ಬೇಕು. ಇಲ್ಲಿ ಯಾವ ಚಿಹ್ನೆ ಇಡ್ತೀವಪ್ಪ ಅಂದ್ರೆ ಕಳಿವಾಗ ಒಂದು ವಿಜಾತಿ ಚಿಹ್ನೆಗಳು ಬಂದಾಗ ನಾವು ಆ ಸಂಖ್ಯೆಯನ್ನು ಕಳಿತೇವೆ. ಕಳೆದಾಗ ನಾವು ಯಾವ ಚಿಹ್ನೆ ಇಡಬೇಕಪ್ಪ ಆ ಒಂದು ಸಂಖ್ಯೆ ಹಿಂದ್ಗಡೆ ಅಂತಂದ್ರೆ ಈ ಎರಡೂ ಥರ ದೊಡ್ಡ ಅಂಕಿ ಯಾವ್ದು ನೋಡ್ಕೋಬೇಕು, ಅಥವಾ ಎರಡೂ ಥರ ದೊಡ್ಡ ಸಂಖ್ಯೆ ಯಾವ್ದು ನೋಡ್ಕೋಬೇಕು. ದೊಡ್ಡ ಸಂಖ್ಯೆಯ ಹಿಂದಿನ ಚಿಹ್ನೆಯನ್ನು ಈ ಉತ್ತರಕ್ಕೆ ಬರೀಬೇಕು ನಾವಿಲ್ಲಿ. ದೊಡ್ಡ ಸಂಖ್ಯೆ ಯಾವ್ದು ಇದ್ರೊಳಗೆ? ನಾಲ್ಕು ಐತಿ, ಅದ್ರ ಹಿಂದೆ ಚಿಹ್ನೆ ಯಾವ್ದು? ಪ್ಲಸ್, ಅದಕ್ಕೆ ಪ್ಲಸ್. ಈ ಪ್ಲಸ್ ಬಂದಾಗ ಇಟ್ಟರು ನಡಿತೈತಿ, ಬಿಟ್ಟರು ನಡಿತೈತಿ. ನೆಕ್ಸ್ಟ್ ಐದನೇ ನೋಡ್ರಿ, ಮೈನಸ್ ನಾಲ್ಕು ಪ್ಲಸ್ ಮೂರು. ನೋಡ್ರಿ, ಮೈನಸ್ ಮತ್ತು ಪ್ಲಸ್ ಎರಡು ಚಿಹ್ನೆಗಳು ವಿಜಾತಿ. ವಿಜಾತಿ ಬಂದಾಗ ಏನು ಮಾಡ್ತೀವಿ ಮತ್ತು ನಾವು ಗೊತ್ತಿರಬೇಕು, ವಿಜಾತಿ ಬಂದಾಗ ನಾವು ಕಳಿತೇವೆ. ಅಂದ್ರೆ ಕಳಿಬೇಕೀಗ ನಾವು ಎಷ್ಟನ್ನು ಕಳಿಬೇಕಾಗೈತಿ? ನಾಲ್ಕನ್ನು ಕಳಿಬೇಕಾಗೈತಿ. ನೋಡ್ರಿ, ಮೂರೊಳಗೆ ನಮ್ಗೆ ನಾಲ್ಕು ಕಳ್ಯಾಕೆ ಬರಂಗಿಲ್ಲ, ಮೂರು ನಾಲ್ಕು ಕಳ್ಯಾಕೆ ಬರಂಗಿಲ್ಲ. ಆದರೂ ಏನು ಮಾಡ್ತೀವಿ ನಾವು? ನಾಲ್ಕರೊಳಗೆ ಮೂರು ಕಳಿತೇವೆ. ಎಷ್ಟು ಉಳಿತು? ಒಂದು ಉಳೀತು. ಇದ್ರೊಳಗೆ ಏನು ಚಿಹ್ನೆ ಇಡ್ಬೇಕಿಲ್ಲಿ? ದೊಡ್ಡ ಸಂಖ್ಯೆಯ ಹಿಂದಿನ ಚಿಹ್ನೆ ಅಥವಾ ದೊಡ್ಡ ಅಂಕಿಯ ಹಿಂದಿನ ಚಿಹ್ನೆ. ಇದು ಎರಡು ಥರ ದೊಡ್ಡದು ಯಾವ್ದು? ಎರಡು ಥರ ನಾಲ್ಕು ಮತ್ತು ಮೂರು ದೊಡ್ಡ ಸಂಖ್ಯೆ, ಸೊ ಅಂಕಿ ನಾಲ್ಕು ಐತಿ, ಅದ್ರ ಹಿಂದೆ ಚಿಹ್ನೆ ಯಾವ್ದೈತಿ? ಮೈನಸ್. ಅದಕ್ಕೆ ನಾವು ಮೈನಸ್ ಅಂತ ಇಡ್ತೀವಿ. ಮುಂದೆ ನೋಡ್ರಿ, ಆರನೇದ ಮೈನಸ್ ಏಳು ಮೈನಸ್ ಏಳು ಮೈನಸ್ ಏಳು, ಎಲ್ಲ ಚಿಹ್ನೆಗಳು ಒಂದೇ ಅದಾವೆ. ಮೈನಸ್ ಮೈನಸ್ ಮೈನಸ್, ಎಲ್ಲ ಸಜಾತಿ ಚಿಹ್ನೆಗಳು. ಎಲ್ಲ ಸಜಾತಿ ಬಂದ್ರೆ ಏನು ಮಾಡ್ತೀವಿ ನಾವು? ಎಲ್ಲ ಸಂಖ್ಯೆಗಳು ಕೂಡಿಸ್ಕೋತೇವೆ. ಎಷ್ಟಾಯಿತು? ಏಳು ಏಳು ಹದಿನಾಲ್ಕು, ಹದಿನಾಲ್ಕು ಏಳು ಇಪ್ಪತ್ತೊಂದು. ಯಾವ ಚಿಹ್ನೆ ಇಡಬೇಕು ಹಿಂದ್ಗಡೆ? ಚಿಹ್ನೆ ಮರೆಯಂಗಿಲ್ಲ. ಎಲ್ಲ ಅಂಕಿಗಳ ಹಿಂದೆ ಏನೈತಿ? ಮೈನಸ್ ಐತಿ. ಅದಕ್ಕೆ ಏನು ಮಾಡೋದು? ಮೈನಸ್ ಇಟ್ಬಿಡು. ಮೈನಸ್ ಇಪ್ಪತ್ತೊಂದು. ನೀವು ಬರೀ ಇಪ್ಪತ್ತೊಂದು ಬರೆದ್ರೆ ತಪ್ಪದು, ಮೈನಸ್ ಇಪ್ಪತ್ತೊಂದು. ನೆನ್ಪಿಡ್ರಿ. ಹೆಂಗಂದ್ರೆ ಈಗ ಮೈನಸ್ ಐದು ಪ್ಲಸ್ ಹತ್ತು ಅಂತ ಐತಿ. ಮೈನಸ್ ಐದು ಪ್ಲಸ್ ಹತ್ತು, ಒಂದು ಮೈನಸ್ ಐತಿ, ಒಂದು ಪ್ಲಸ್ ಐತಿ. ಅದನ್ನ ಏನು ಮಾಡ್ಕೋಬೇಕು? ಎರಡು ವಿಜಾತಿಯ ಚಿಹ್ನೆಗಳದಾವ ಅಂದ್ರೆ ಕಳಿಬೇಕು. ಈಗ ಏನು ಮಾಡೋದು? ಈಗ ಹತ್ತರೊಳಗೆ ಐದು ಕಳೀರಿ, ದೊಡ್ಡ ಸಂಖ್ಯೆ ಒಳಗೆ ಸಣ್ಣ ಸಂಖ್ಯೆ ಕಳೀರಿ. ಹತ್ತರೊಳಗೆ ಐದು ಕಳೆದ್ರೆ ಐದು ಉಳೀತು. ಈ ಎರಡೂತ್ರಾಗ ದೊಡ್ಡ ಸಂಖ್ಯೆ ಯಾವ್ದು? ಹತ್ತು. ಅದ್ರ ಹಿಂದೆ ಚಿಹ್ನೆ ಯಾವ್ದೈತಿ? ಪ್ಲಸ್ ಐತಿ, ಅದಕ್ಕೆ ಪ್ಲಸ್ ಇಡುತ್ತೆ. ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆನೇ ಇಡಬೇಕಿಲ್ಲ.
ಇದು ಮತ್ತೊಂದು ನೋಡ್ರಿ, ಪ್ಲಸ್ ಐದು ಮೈನಸ್ ಹತ್ತು. ನೋಡ್ರಿ, ಪ್ಲಸ್ ಐದು ಮೈನಸ್ ಹತ್ತು, ಇದ್ರೊಳಗೆ ಒಂದು ಪ್ಲಸ್ ಒಂದು ಮೈನಸ್, ಒಂದು ಪ್ಲಸ್ ಒಂದು ಮೈನಸ್ ಏನು ಮಾಡ್ಕೋಬೇಕು ನಾವು? ಕಳಿಬೇಕು. ಈಗ ಏನು ಮಾಡಿರಿ, ದೊಡ್ಡ ಸಂಖ್ಯೆ ಒಳಗೆ ಸಣ್ಣದು ಕಳೀರಿ. ಹತ್ತರೊಳಗೆ ಐದು ಕಳೆದ್ರೆ ಐದು ಉಳಿತ. ಈಗ ಎರಡೂತ್ರೊಳಗೆ ದೊಡ್ಡದು ಯಾವ್ದು? ಹತ್ತು. ಅದ್ರ ಹಿಂದೆ ಯಾವ ಚಿಹ್ನೆ ಐತಿ? ಮೈನಸ್. ಅದಕ್ಕೆ ಇಲ್ಲಿ ಮೈನಸ್ ಇಡಬೇಕು. ನೋಡ್ರಿ, ಈ ಲೆಕ್ಕಕ್ಕೆ ಈ ಲೆಕ್ಕ ವ್ಯತ್ಯಾಸ ಏನೈತಿ ನೋಡಿ ಸ್ವಲ್ಪ. ಹಾಂ, ಇನ್ನು ಮುಂದೆ ಮೂರು ಇಂಟು ಮೂರು ಡಿವೈಡ್ ಬೈ ತ್ರೀ ಪ್ಲಸ್ ಮೂರು ಮೈನಸ್ ಮೂರು. ನೋಡ್ರಿ, ಮೂರು ಗುಂಡ್ಲೆ ಮೂರು ಭಾಗಿಲೆ ಮೂರು ಪ್ಲಸ್ ಮೂರು ಮೈನಸ್ ಮೂರು. ಈ ಲೆಕ್ಕ ನಾವು ಹೆಂಗೆ ಬಿಡಿಸ್ತೇವೆ ಈಗ? ನೀವು ಹಿಂಗೆ ಹೋಗಂಗಿಲ್ಲ. ಈಗ ಮೂರು ಗುಂಡ್ಲೆ ಮೂರು ಒಂಬತ್ತು, ಆಮೇಲೆ ಮೂರಲೆ ಭಾಗಿಸೋದ ಇಲ್ಲ. ಇದನ್ನು BODMAS rule ಪ್ರಕಾರ ಹೋಗ್ಬೇಕು ನಾವು. ಏನು BODMAS ರೂಲ್ಸ ಇಲ್ಲ ಐತೆ ನೋಡ್ರಿ. ಫಸ್ಟ್ಗೆ ಫಸ್ಟ್ ನಾವು ಭಾಗಿಸ್ಬೇಕು, ಆಮೇಲೆ ಗುಣಿಸ್ಬೇಕು, ಆಮೇಲೆ ಕೂಡಿಸ್ಬೇಕು, ಆಮೇಲೆ ಕಳಿಬೇಕು. ಫಸ್ಟ್ ಭಾಗಿಸ್ಬೇಕು, ಗುಣಿಸ್ಬೇಕು, ಕೂಡಿಸ್ಬೇಕು, ಕಳಿಬೇಕು. ಈ ಲೆಕ್ಕ ಬರಂಗಾದ್ರೆ ಫಸ್ಟ್ ನಮ್ಮ ರೂಲ್ಸ್ ಏನು? ಫಸ್ಟ್ ಭಾಗಿಸ್ಬೇಕು. ಈ ಲೆಕ್ಕದೊಳಗೆ ಫಸ್ಟ್ ಗುಣಾಕಾರ ಐತಿ, ಆಮೇಲೆ ಭಾಗಾಕಾರ ಐತಿ, ಕೂಡಿಸೋದೈತಿ, ಕಳಿದೈತಿ. ಇಷ್ಟೆಲ್ಲ ಚಿಹ್ನೆಗಳಿದ್ದಾಗ ಸರಳೀಕರಣ ಹೆಂಗೆ ಮಾಡ್ಕೋತೇವು? ರೂಲ್ಸ್ ಏನೈತಿ ಬೋಡಮಾಸದ? ಫಸ್ಟ್ ನಾವು ಭಾಗಿಸ್ಬೇಕು. ನೀವು ಈಸಿಯಾಗಿ ಬಿಡಿಸೋ ಅದಕ್ಕಷ್ಟ ಮಾರ್ಕ್ ಮಾಡ್ಕೊಳ್ತೀವಿ. ಅದನ್ನು ಬಿಡಿಸ್ಬೇಕಾಗೈತಿ, ಅಷ್ಟೇ ಮಾರ್ಕ್ ಮಾಡ್ಕೊಳ್ರಿ. ಉಳಿದಿದ್ದೆಲ್ಲನೂ ಹಂಗೆ ಇಟ್ಕೊಂತ ಹೋಗೋದು. ಈಗ ನೋಡ್ರಿ, ಇಷ್ಟೇ ಬಿಡಿಸ್ಕೊಳ್ಳೋದು. ಮೂರು ಗುಣಿಲೆ ಮೂರು ಭಾಗಿಲೆ ಮೂರು ಎಷ್ಟು ಬಂತು ಉತ್ತರ? ಒಂದು. ಉಳಿದೆಲ್ಲ ಹಂಗೆ ಬರ್ರಿ, ಪ್ಲಸ್ ಮೂರು ಮೈನಸ್ ಮೂರು. ಹಾಂ, ಈಗ ನೋಡ್ರಿ, ಗುಣಾಕಾರ ಐತಿ, ಪ್ಲಸ್ ಐತಿ, ಮೈನಸ್ ಐತಿ. ಈ ಮೂರು ಚಿಹ್ನೆಗಳನ್ನ ಫಸ್ಟ್ ಯಾವ್ದು ಬಿಡಿಸ್ತೇವು? ಫಸ್ಟ್ ಬಿಡಿಸ್ಬೇಕಾದ್ರೆ ಗುಣಾಕಾರ. ಈ ಗುಣಾಕಾರ ಬಿಡಿಸ್ಕೊಳ್ಳೋದು. ಮೂರು ಒಂದ್ಲೆ ಮೂರು, ಮುಂದೆ ಹಂಗೆ ಇಟ್ರಿ, ಪ್ಲಸ್ ಮೂರು ಮೈನಸ್ ಮೂರು. ನೆಕ್ಸ್ಟ್ ಪ್ಲಸ್ ಮೈನಸ್ದಾಗ ಫಸ್ಟ್ ಏನು ಮಾಡ್ತೀವಿ ನಾವು? ಪ್ಲಸ್ ಮಾಡ್ಕೋತೀವಿ. ಮೂರು ಪ್ಲಸ್ ಮೂರು ಆರು, ಮೈನಸ್ ಮೂರು. ಈಗ ನೋಡ್ರಿ, ಆರಿಂದ ಏನೂ ಇಲ್ಲಪ್ಪ ಅಂದ್ರೆ ಪ್ಲಸ್ ಐತಿ, ಇದು ಮೈನಸ್. ಒಂದು ಪ್ಲಸ್ ಒಂದು ಮೈನಸ್ ಕಳಿಬೇಕು ನಾವೀಗ. ಆರಾಗ ಮೂರು ಕಳೆದ್ರೆ ಮೂರು. ಮೂರರಿಂದ ಚಿಹ್ನೆ ಇಟ್ಟರು ಅಷ್ಟೆ, ಇದು ಬಿಟ್ಟರು ಅಷ್ಟೆ. ಇದಿಷ್ಟು ಸರಳೀಕರಣ.